Akashvani. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr. Gururaj Karjagi.
ಇದು ಒಂದು ಬಹಳ ಸುಂದರ ಕತೆ. ಇದನ್ನು ಬುದ್ಧನ ಜಾತಕ ಕತೆಗಳಿಂದ ಆರಿಸ್ಕೊಂಡದ್ದು ನಾನು. ಕಲ್ಪನೆ ಮಾಡ್ಕೊಳ್ಳಿ, ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದಿನ ಕತೆ ಇವತ್ತಿಗೂ ಹೇಗೆ ಪ್ರಸ್ತುತ ಆಗ್ತದೆ ಅಂತ. ಒಂದೂರು, ಊರಿಲ್ಲೊಬ್ಬ ರಾಜ. ರಾಜ ಅಂದಮೇಲೆ ಏನೋ ಖಯಾಲಿ ಇರ್ತಾವಲ್ಲ, ಇವ್ರಿಗೊಂದು ಖಯಾಲಿ ಇತ್ತು. ಅದೇನು ಅಂದರೆ ಕುದುರೆಗಳ ಹುಚ್ಚು. ಯಾವ ದೇಶಕ್ಕೆ ಹೋಗ್ತಾನೆ ಕುದುರೆ ನೋಡಿ ತೊಗೊಂಬರ್ಬೇಕು, ಯಾವ ರಾಜ್ಯಕ್ಕೆ ಹೋದರೆ ಕುದುರೆ ತೊಗೊಂಬರ್ಬೇಕು. ಸಾಕಷ್ಟು ಕುದುರೆ ಸಾಕ್ಬಿಟ್ಟಿದ್ದ. ಇತ್ತೀಚೆಗೆ ಒಂದು ಕುದುರೆ ಸೇರ್ಕೊಂಡ್ಬಿಡ್ತು ಅವನ ಕಡೆಗೆ, ಅರಬ್ಬಿ ಕುದುರೆ, ವಿಶೇಷವಾದಂಥ ಕುದುರೆ, ಎತ್ತರ ಕುದುರೆ, ವಿಶಿಷ್ಟ ಜಾತಿ ಶ್ರೇಷ್ಠ ಲಕ್ಷಣದ ಕುದುರೆ ಅದು. ಅದ್ರ ಬಗ್ಗೆ ವಿಪರೀತ ಪ್ರೀತಿ ಅವನಿಗೆ. ಎಷ್ಟು ಪ್ರೀತಿ ಅಂತಂದರೆ ಅವನಿಗೆ, ರಾಜ ಆದರೂ ಕೂಡ ಮತ್ತೊಬ್ಬರಿಗೆ ಕೊಡ್ತಿರ್ಲಿಲ್ಲ. ತಾನೇ ಮೈ ತೊಳಿಬೇಕು, ತಾನೇ ಥಡಿ ಹಾಕಬೇಕು, ತಾನೇ ಅಲಂಕಾರ ಮಾಡಬೇಕು. ಅದಕ್ಕೆ ತಾನು ಕೂತ್ಕೊಂಡು ಹೋದರೆ ಆನೆ ಮೇಲೆ ಕೂತ್ಕೊಂಡು ಸಂತೋಷ ಬರೋದು. ಒಂದು ದಿವಸ ರಾಜ ಗಮನಿಸಿದ, ಕುದುರೆ ಕುಂಟುತ್ತಾ ಇದೆ. ಅಯ್ಯೋ, ಇಷ್ಟು ಮೆಚ್ಚಿನ ಕುದುರೆ, ಸರ್ವಲಕ್ಷಣ ಸಂಪನ್ನವಾದಂಥ ಕುದುರೆ ಯಾಕೆ ಕುಂಟುತ್ತದೆ? ತಕ್ಷಣ ಮಂತ್ರಿಗಳಿಗೆ ಹೇಳಿದ, ವೈದ್ಯರನ್ನ ಕರೀರಿ ಅಂದ. ಅವ್ರು ವೈದ್ಯರನ್ನ ಕರೆದು ತೋರಿಸಿದ್ರು. ಪಶು ವೈದ್ಯರು ಬಂದರು, ಎಲ್ಲ ತಪಾಸು ಮಾಡಿದರು. ರಾಜ ಅಂದರೆ ಕೇಳಬೇಕೆ, ಹತ್ತಾರು ಬಂದ ಜನ ಬಂದರು. ಕುದುರೆ ಹಲ್ಲಿಂದ ಬಾಲದವರೆಗೂ ಪರೀಕ್ಷೆ ಮಾಡಿದರು. ಅವ್ರ ಪ್ರಕಾರ ಕುದುರೆಯಲ್ಲಿ ಯಾವ ದೋಷನೂ ಇಲ್ಲ. ಬಂದು ಹೇಳಿದರು, ರಾಜ ಕುದುರೆಗೇನೂ ದೋಷ ಇಲ್ಲ, ಮತ್ತು ಕುಂಟ್ತದೆ ಯಾಕೆ ಗೊತ್ತಾಗ್ತಾ ಇಲ್ಲ. ದೋಷ ಇಲ್ಲ ಕುಂಟೋದು ಯಾಕೆ? ದೋಷ ಇಲ್ಲ ಅಂತ ಹೇಳ್ಬೋದು, ಕುಂಟುತ್ತದೆ ಗೊತ್ತಾಗ್ತಾ ಇಲ್ಲ ಯಾಕೆ ಕುಂಟುತ್ತದೆ. ಎಷ್ಟು ಚಂದದ ಕುದುರೆ, ನಡಿಗೆ ಚಂದ ಏನು, ಗತ್ತೇನು ಅಂತ ಕುದುರೆ ಕುಂಟುತ್ತಿರ್ಬೇಕಾದ್ರೆ ಏನೋ ಕಾರಣ ಇರಬೇಕಲ್ಲ. ಬೇರೆ ಬೇರೆ ದೇಶದಿಂದ ಕರೆಸಿದ ರಾಜ ವೈದ್ಯರನ್ನ. ಅದ್ಯಾಕೆ ಯಾವ ದೇಶದಿಂದ ಕುದುರೆ ಬಂದಿತ್ತೋ ಆ ದೇಶದಿಂದನೂ ಕರೆಸಿದ, ವಿಶೇಷವಾದ ವೈದ್ಯರು ಕರೆಸಿದ, ನೋಡಿ ಪರೀಕ್ಷೆ ಮಾಡಿ ಅಂತ. ಅವ್ರು ಏನೇನೋ ಪರೀಕ್ಷೆ ಮಾಡಿದರು, ಹ್ಞೂ ಯಾವ ದೋಷನೂ ಇಲ್ಲ. ಎಲ್ಲರೂ ಬರೋ ಹೇಳೋದು ಅದೇನೆ, ಕುದುರೆ ಕಾಲಿನಲ್ಲಿ ಏನಾದರೂ ಇದೆಯಾ? ಕಾಲು ನಾಲನ್ನು ಬಿಚ್ಚಿ ಹೊಸ ನಾಲು ಹಾಕಿದರು, ಎಣ್ಣೆ ಹಾಕಿ ಮಸಾಜ್ ಮಾಡಿಸಿದ್ರು, ಕಾವು ಕೊಟ್ಟು ನರದೋಷ ತೆಗೆಯೋಕೆ ಪ್ರಯತ್ನ ಮಾಡಿದರು, ಏನಾದರೂ ಕುಂಟೋದು ಕಮ್ಮಿ ಆಗಲಿಲ್ಲ. ರಾಜನಿಗೆ ಭ್ರಮೆ ಆದಂಗೆ ಆಗ್ಬಿಡ್ತು, ಇಷ್ಟೊಳ್ಳೆ ಕುದುರೆ ಕುಂಟುತ್ತಾ ಇದೆಯಲ್ಲ ಅಂತ. ಆಗ ಬೋಧಿಸತ್ವ ಒಂದು ದಿವಸ ರಾಜನ ಬಳಿಗೆ ಬಂದ. ಬಂದಾಗ ರಾಜ ಕ್ಷೇಮ ಸಮಾಚಾರ ಮಾತಾದ್ಮೇಲೆ ರಾಜ ಹೇಳಿದ, ಸ್ವಾಮಿ ತಾವು ಮಹಾಜ್ಞಾನಿಗಳು, ನಿಮ್ಮ ಮುಂದೆ ಇಂಥ ವಿಷಯ ಮಾತಾಡಬಾರ್ದು. ಏನು ಮಾಡಲಿ, ನನ್ನ ತಲೆ ಭ್ರಮೆ ಆದಂಗೆ ಆಗಿದೆ. ಒಳ್ಳೆ ಕುದುರೆ ಇದೆ ನನ್ನ ಕಡೆಗೆ, ಅದ್ಭುತವಾದ ಕುದುರೆ, ಅದು ಕುಂಟ್ತಾ ಇದೆ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಬರ್ತಾರೆ, ಕುದುರೆ ಚೆನ್ನಾಗಿದೆ, ಅದು ಯಾಕೆ ಕುಂಟ್ತದೆ ಗೊತ್ತಿಲ್ಲ ಅಂತಾರೆ. ತಾವೇನಾದರೂ ಸ್ವಲ್ಪ ಪರಿಹಾರ ನೋಡ್ಬೋದಾ? ಅವನು ಹೇಳ್ದ, ನೋಡಪ್ಪ ನಾನು ಕುದುರೆ ಪಂಡಿತ ಅಲ್ಲ, ಬಟ್ ನಾನು ನೋಡ್ತೀನಿ, ನಾಳೆ ದಿವಸ ಹೋಗಿ ಕುದುರೆ ಜೊತೆ ಒಂದು ದಿವಸ ಇರ್ತೀನಿ, ಮರುದಿವಸ ಹೇಳ್ತೀನಿ ನಿನಗೆ ಅಂದ. ಒಂದು ದಿವಸ ಬೋಧಿಸತ್ವ ಕುದುರೆ ಜೊತೆಗೆ ಇದ್ದ. ಅದ್ರ ಮರುದಿನ ದರ್ಬಾರೆಲ್ಲ ಕೂತ್ಕೊಂಡಾಗ ಬೋಧಿಸತ್ವ ಬಂದ ತಕ್ಷಣ ರಾಜ ಆತಂಕದಿಂದ ಕೇಳ್ದ, ಗೊತ್ತಾಯ್ತೆ ಸ್ವಾಮಿ ಯಾಕೆ ಕುದುರೆ ಕುಂಟುತ್ತದೆ ಅಂತ. ಬೋಧಿಸತ್ವರ ಉತ್ತರ ಬಹಳ ವಿಚಿತ್ರ ಆಗಿತ್ತು. ಇಲ್ಲಪ್ಪ, ಕುದುರೆಯಲ್ಲಿ ಯಾವ ದೋಷನೂ ಇಲ್ಲ, ದೈಹಿಕವಾಗಿ ಚೆನ್ನಾಗಿದೆ, ಅದಕ್ಕೇನು ತಕರಾರಿಲ್ಲ, ಮತ್ತು ಯಾಕೆ ಕುಂಟುತ್ತದೆ, ಎಲ್ಲರೂ ಹಿಂಗೆ ಹೇಳ್ತೀರಲ್ಲ ಅಂದ. ಅದಕ್ಕೆ ಅವನು ಬೋಧಿಸತ್ವ ಹೇಳ್ದ, ನಾ ಹೇಳ್ತೀನಿ, ಉತ್ತರ ಹೇಳ್ತೀನಿ ಯಾಕೆ ಅಂತ. ಕುದುರೆಗೆ ಯಾವ ದೋಷ ಇಲ್ಲಪ್ಪ, ಆದರೆ ಕುದುರೆ ತರಬೇತಿ ಕೊಡೋದಕ್ಕೆ ಒಬ್ಬ ಮನುಷ್ಯನ ನೇಮಿಸಿದ್ಯಲ್ಲ, ಅವನು ತೆಗೆದ್ಬಿಡು, ಆಗೆಲ್ಲ ಸರಿ ಆಗ್ತದೆ. ಯಾಕೆ ಅಂತ ರಾಜ ಕೇಳಿದ. ರಾಜ, ನಿನಗೆ ಗೊತ್ತಿಲ್ಲ, ತರಬೇತಿದಾರ ಕುಂಟುತ್ತಾನೆ, ಅವನು ಕುಂಟೋದನ್ನ ನೋಡಿ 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 ಅದೇ ಸರಿಯಾದ ನಡೆಯೋ ಪದ್ಧತಿ ಅಂತ ಕುದುರೆ ಹ್ಯಾಂಗೆ ನಡೀತಾ ಇದೆ, ತರಬೇತಿದಾರನ ಹೊರಗೆ ಕಳಿಸ್ಬಿಡು, ಕುದುರೆ ಸರಿ ಆಗ್ತದೆ ಅಂತ ರಾಜ ಹಾಗೆ ಮಾಡಿದ. ಕುದುರೆ ಕುಂಟೋದು ನಿಂತಂತೆ. ಇದು ಬಹಳ ಮುಖ್ಯದ ಕಥೆ, ನನಗೆ ಇಷ್ಟ ಆಗೋದು. ಮತ್ತೊಬ್ಬರಿಗೆ ಮಾರ್ಗದರ್ಶನ ಮಾಡೋರು ತುಂಬ ಹುಷಾರಾಗಿರ್ಬೇಕು. ಗೊತ್ತಿಲ್ಲದ ಹಾಗೆ ಅವರ ಗುಣದೋಷಗಳು ಅವ್ರ ಹಿಂಬಾಲಕರಿಗೂ ಬಂದ್ಬಿಡ್ತವೆ. ಶಾಲೆಯಲ್ಲಿ ಗುರುಗಳು, ಸಮಾಜದಲ್ಲಿ ಧರ್ಮಗುರುಗಳು, ಸಾಮಾಜಿಕ ಜೀವನದಲ್ಲಿ ನಾಯಕರು ಮೈಯೆಲ್ಲ ಕಣ್ಣಾಗಿರ್ಬೇಕು. ಅವರು ಕುಂಟಿದ್ರೆ ಅವ್ರನ್ನ ಆದರ್ಶ ಅಂತ ಭಾವನೆ ಮಾಡೋರು ಎಲ್ಲರೂ ಕುಂಟುತ್ತಾರೆ, ದೇಶ ಕುಂಟುತ್ತದೆ, ಅದ್ರ ಹೊಣೆಗಾರಿಕೆ ಅವ್ರದ್ದಾಗ್ತದೆ. ಆದ್ದರಿಂದ ನಾನು ಸಾಮಾನ್ಯವಾಗಿ ಶಾಲೆಯಲ್ಲಿ ಮೇಷ್ಟ್ರುಗಳಿಗೆ ಹೇಳೋದುಂಟು, ಮಕ್ಕಳಿಗೆ ತಿದ್ದುವಾಗ ಮೊದಲು ನಿಮ್ಮನ್ನು ತಿದ್ದುಕೊಂಬಿಡಿ, ನಾವು ಕುಂಟಿದ್ರೆ ಮಕ್ಕಳು ಕುಂಟುತ್ತಾರೆ ಅಂತ. ಅದರಿಂದ ನಾಯಕರಿಗೆ ಬಹುದೊಡ್ಡ ಜವಾಬ್ದಾರಿ ಅಂದರೆ ನಾನು ಕುಂಟದೇ ಇರಬೇಕು, ನನ್ನ ಕುಂಟುವಿಕೆ ಮತ್ತೊಬ್ಬರಿಗೆ ಕೆಟ್ಟ ಮಾದರಿ ಆಗಬಾರ್ದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ. ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು.
Akashvani F M Rainbow one oh one point three megahertz. Musically yours.